ನಮಸ್ಕಾರ ಎಲ್ಲರಿಗೂ, welcome to my YouTube channel. ಎಪ್ಪತ್ತ್ಮೂರನೇ ಸಂವಿಧಾನಾತ್ಮಕ ತಿದ್ದುಪಡಿಯು ಪಿ ಡಿ ಒ ಹಾಗೂ ವಿ ಎ ಒ ಪರೀಕ್ಷೆಗಳಿಗೆ ಇಂಪಾರ್ಟೆಂಟ್ ಆದ ಟಾಪಿಕ್ ಆಗಿರೋದ್ರಿಂದ ಇವತ್ತಿನ ವಿಡಿಯೋ ಈ ಟಾಪಿಕ್ ಮೇಲಾಗಿರುತ್ತೆ. ಇದರ ಪ್ರಮುಖ ವಿಧಿಗಳು ಮತ್ತು ಸಂಬಂಧಿಸಿದ ಮಾಹಿತಿ ಬಗ್ಗೆ ನೋಡೋಣ. ತಿದ್ದುಪಡಿ ತಂದ ವರ್ಷ ಹತ್ತೊಂಬತ್ತು ನೂರ ತೊಂಬತ್ತೆರಡು. ಮೊದಲು ತಿದ್ದುಪಡಿ ತಂದ ವರ್ಷ ಹತ್ತೊಂಬತ್ತು ನೂರ ತೊಂಬತ್ತೆರಡು. ಈ ಟೈಮಲ್ಲಿ ಪ್ರಧಾನಮಂತ್ರಿ ಆಗಿದ್ದವರು ಪಿ ವಿ ನರಸಿಂಹರಾವ್ ಅವರು. ಹಾಗೆ ರಾಷ್ಟ್ರಪತಿ ಆಗಿದ್ದವರು ಶಂಕರ್ ದಯಾಳ್ ಶರ್ಮಾ ಅವರು ರಾಷ್ಟ್ರಪತಿ ಆಗಿರ್ತಾರೆ. ಹತ್ತೊಂಬತ್ತು ನೂರ ತೊಂಬತ್ತೆರಡು ಡಿಸೆಂಬರ್ ಇಪ್ಪತ್ತೆರಡರಲ್ಲಿ ಲೋಕಸಭೆಯಲ್ಲಿ ಮೊದಲು ಅಂಗೀಕಾರ ಆಗುತ್ತೆ. ಹತ್ತೊಂಬತ್ತು ನೂರ ತೊಂಬತ್ತೆರಡು ಡಿಸೆಂಬರ್ ಇಪ್ಪತ್ತೆರಡರಲ್ಲಿ. ಆಮೇಲೆ ಹತ್ತೊಂಬತ್ತು ನೂರ ತೊಂಬತ್ತೆರಡು ಡಿಸೆಂಬರ್ ಇಪ್ಪತ್ತ್ಮೂರರಲ್ಲಿ ರಾಜ್ಯಸಭೆಯಲ್ಲಿ ಅಂಗೀಕಾರ ಆಗುತ್ತೆ. ಕೊನೆಯದಾಗಿ ಹತ್ತೊಂಬತ್ತು ನೂರ ತೊಂಬತ್ತ್ಮೂರು ಏಪ್ರಿಲ್ ಇಪ್ಪತ್ತ್ನಾಲ್ಕರಂದು ಸಂವಿಧಾನಾತ್ಮಕ ತಿದ್ದುಪಡಿ ಜಾರಿಗೆ ಬರುತ್ತೆ. ಹತ್ತೊಂಬತ್ತು ನೂರ ತೊಂಬತ್ತ್ಮೂರು ಏಪ್ರಿಲ್ ಇಪ್ಪತ್ತ್ನಾಲ್ಕು ಇದು ಇಂಪಾರ್ಟೆಂಟ್ ಆದ ದಿನ. ಹತ್ತೊಂಬತ್ತು ನೂರ ತೊಂಬತ್ತ್ಮೂರು ಏಪ್ರಿಲ್ ಇಪ್ಪತ್ತ್ನಾಲ್ಕರಲ್ಲಿ ಜಾರಿಯಾಗುತ್ತೆ. ಈ ಟೈಮಲ್ಲಿ ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಆಗಿದ್ದವರು ವೀರಪ್ಪ ಮೊಯ್ಲಿ. ಇಲ್ಲಿ ಎಪ್ಪತ್ತ್ಮೂರು ಸಂವಿಧಾನಾತ್ಮಕ ತಿದ್ದುಪಡಿ ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಆಗಿದ್ದವರು ವೀರಪ್ಪ ಮೊಯ್ಲಿ ಅವರು. ರಾಜ್ಯಪಾಲರು ಯಾರು ಅಂತ ಅಂದರೆ ಖುರ್ಷದ್ ಅಲಂ ಖಾನ್ ಅವರು. ಇನ್ನು ಗ ಗ್ರಾಮೀಣಾಭಿವೃದ್ಧಿ ಸಚಿವರು ಯಾರು ಅಂತ ಅಂದರೆ ಎಂ ವೈ ಘೋರ್ಪಡೆಯವರು ಆಗಿರ್ತಾರೆ. ಎಪ್ಪತ್ತ್ಮೂರನೇ ತಿದ್ದುಪಡಿಯ ಸಂವಿಧಾನದ ಸಂವಿಧಾನದ ಒಂಬತ್ತನೇ ಭಾಗಕ್ಕೆ ಸೇರ್ಪಡೆಯನ್ನು ಮಾಡಲಾಯಿತು. ಎಷ್ಟನೇ ಭಾಗಕ್ಕೆ ಅಂತ ಕೇಳಿದ್ರೆ ಒಂಬತ್ತನೇ ಭಾಗಕ್ಕೆ ಸೇರ್ಪಡೆಯನ್ನು ಮಾಡಲಾಯಿತು. ಅದು ಒಂಬತ್ತನೇ ಭಾಗದಲ್ಲಿ ಎರಡುನೂರ ನಲವತ್ತ್ಮೂರರಿಂದ ಎರಡುನೂರ ನಲವತ್ತ್ಮೂರು ಓವರೆಗೆ ಈ ವಿಧಿಗಳು ಪಂಚಾಯತ್ ಬಗ್ಗೆ ವಿವರಿಸುತ್ತವೆ. ಸಂವಿಧಾನದ ಎಪ್ಪತ್ತ್ಮೂರನೇ ಸಂವಿಧಾನಾತ್ಮಕ ತಿದ್ದುಪಡಿಯಲ್ಲಿ ಇಲ್ಲಿ ಮಹಿಳೆಯರಿಗೆ ಸ್ಥಳೀಯ ಸಂಸ್ಥೆಗಳಿಗೆ ಅವಕಾಶವನ್ನು ನೀಡಿತು. ಇನ್ನು ಟೂ ಫೋರ್ಟಿ ತ್ರೀ ಎ ಇಂದ ಟೂ ಫೋರ್ಟಿ ತ್ರೀ ಓವರೆಗೆ ಏನೇನಿದೆ ಅಂತ ನಾವು ನೋಡೋಣ. ಒಂದನೇದು ವಾಕ್ಯಗಳು ಟೂ ಫೋರ್ಟಿ ತ್ರೀ ವಾಕ್ಯಗಳಾಗುತ್ತೆ. ಟೂ ಫೋರ್ಟಿ ತ್ರೀ ಎ ಗ್ರಾಮ ಸಭೆಯ ಬಗ್ಗೆ, ಟೂ ಫೋರ್ಟಿ ತ್ರೀ ಬಿ ಪಂಚಾಯಿತಿಗಳ ರಚನೆಯ ಬಗ್ಗೆ, ಟೂ ಫೋರ್ಟಿ ತ್ರೀ ಸಿ ಪಂಚಾಯಿತಿಗಳ ಅಂಗರಚನೆಯ ಬಗ್ಗೆ, ಟೂ ಫೋರ್ಟಿ ತ್ರೀ ಡಿ ಪಂಚ ಸ್ಥಾನಗಳ ಮೀಸಲಾತಿ, ಟೂ ಫೋರ್ಟಿ ತ್ರೀ ಇ ಪಂಚಾಯಿತಿಗಳ ಅವಧಿ, ಟೂ ಫೋರ್ಟಿ ತ್ರೀ ಎಫ್ ಪಂಚಾಯಿತಿಗಳ ಸದಸ್ಯರ ಅನರ್ಹತೆ, ಟೂ ಫೋರ್ಟಿ ತ್ರೀ ಜಿ ಪಂಚಾಯಿತಿಗಳ ಅಧಿಕಾರಗಳು, ಪ್ರಾಧಿಕಾರಗಳು ಹಾಗೂ ಜವಾಬ್ದಾರಿಗಳು, ಟೂ ಫೋರ್ಟಿ ತ್ರೀ ಎಚ್ ತೆರಿಗೆ ವಿಧಿಸಲು ಹಾಗೂ ನಿಧಿ ಸಂಗ್ರಹಿಸಲು ಪಂಚಾಯಿತಿಗಳಿಗೆ ಅಧಿಕಾರಗಳು, ಟೂ ಫೋರ್ಟಿ ತ್ರೀ I ಅಂದರೆ ಹಣಕಾಸು, ಆರ್ಥಿಕ ಸ್ಥಿತಿಗಳನ್ನು ರಚಿಸಲು ಹಣಕಾಸು ಆಯೋಗದ ರಚನೆ, ಜೆ ಅಂತ ಅಂದರೆ ಲೆಕ್ಕಪತ್ರ, ಪಂಚಾಯಿತಿಗಳ ಲೆಕ್ಕಪತ್ರಗಳ ಪರಿಶೀಲನೆ, ಟೂ ಫೋರ್ಟಿ ತ್ರೀ ಕೆ ಚುನಾವಣೆಗಳು, ಟೂ ಫೋರ್ಟಿ ತ್ರೀ ಕೆ ಪಂಚಾಯಿತಿಗಳ ಚುನಾವಣೆಗಳು, ಟೂ ಫೋರ್ಟಿ ತ್ರೀ ಎಲ್ ಒಕ್ಕೂಟ ರಾಜ್ಯ ಕ್ಷೇತ್ರಗಳಿಗೆ ಅನ್ವಯ, ಟೂ ಫೋರ್ಟಿ ತ್ರೀ ಎಂ ಕೆಲವು ಪ್ರದೇಶಗಳಿಗೆ ಅನ್ವಯವಾಗುವುದಿಲ್ಲ, ಟೂ ಫೋರ್ಟಿ ತ್ರೀ ಎನ್ ಜಾರಿಯಲ್ಲಿರುವ ಕಾನೂನು ಹಾಗೂ ಅಸ್ತಿತ್ವದಲ್ಲಿರುವ ಕಾನೂನು ಪಂಚಾಯತ್ ಮುಂದುವರಿಸಿಕೊಂಡು ಹೋಗುವುದು, ಟೂ ಫೋರ್ಟಿ ತ್ರೀ ಓ ಚುನಾವಣೆಯಲ್ಲಿ ನ್ಯಾಯಾಲಯದ ಮಧ್ಯಪ್ರವೇಶಿಸುವಿಕೆ ನಿಷೇಧಿಸಲಾಗಿದೆ.
ಇನ್ನು ಒಂದೊಂದಾಗಿ ವಿವರಣೆಯನ್ನು ನೋಡ್ಕೋತ ಹೋಗೋಣ. ಗ್ರಾಮ ಸಭೆ ಅಂತ ಅಂದರೆ ಏನು? ಮೊದಲನೇದಾಗಿ ಟು ಫೋರ್ಟಿ ತ್ರೀ ಎ ಗ್ರಾಮ ಸಭೆಯ ಬಗ್ಗೆ ಹೇಳುತ್ತೆ. ಗ್ರಾಮದಲ್ಲಿ ಗ್ರಾಮ ಮಟ್ಟದಲ್ಲಿ ಅಧಿಕಾರ ನಿರ್ವಹಿಸುವ ಒಂದು ಸಭೆಯನ್ನು ಗ್ರಾಮ ಸಭೆ ಅಂತ ಹೇಳುತ್ತೇವೆ. ಈ ವಿಧಿಯು ಗ್ರಾಮ ರಾಜ್ಯದಲ್ಲಿ ಪಂಚಾಯತ್ ರಾಜ್ ಕಾಯ್ದೆಗಳಲ್ಲಿ ಗ್ರಾಮ ಸಭೆಯನ್ನು ಸ್ಥಾಪಿಸಲು ಅವಕಾಶ ನೀಡಿದೆ. ಅಂದರೆ ರಾಜ್ಯಗಳ ಪಂಚಾಯತ್ ರಾಜ್ ಕಾಯ್ದೆಗಳಲ್ಲಿ ಗ್ರಾಮ ಸಭೆಯನ್ನು ಸ್ಥಾಪಿಸಲು ಅವಕಾಶ ನೀಡಿದೆ. ಟು ಫೋರ್ಟಿ ತ್ರೀ ಎ ಗ್ರಾಮ ಸಭೆಯ ಬಗ್ಗೆ ಹೇಳುತ್ತೆ. ಟು ಫೋರ್ಟಿ ತ್ರೀ ಬಿ ಪಂಚಾಯಿತಿಗಳ ರಚನೆಯ ಬಗ್ಗೆ. ಇಪ್ಪತ್ತು ಲಕ್ಷಗಳಿಗಿಂತ ಹೆಚ್ಚು ಜನಸಂಖ್ಯೆ ಇರುವ ರಾಜ್ಯಗಳಲ್ಲಿ ಗ್ರಾಮ ಮಟ್ಟ, ಮಧ್ಯಂತರ ಮಟ್ಟ, ಜಿಲ್ಲಾ ಮಟ್ಟ ಎಂಬ ಮೂರು ಹಂತದ ಪಂಚಾಯತ್ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. ಇನ್ನು ಟು ಫೋರ್ಟಿ ತ್ರೀ ಸಿ ಪಂಚಾಯಿತಿಯ ಅಂಗರಚನೆ. ಚುನಾವಣೆ ಮೂಲಕ ಸ್ಥಾನಗಳ ಭರ್ತಿ ಮಾಡಬೇಕೆಂದು ಈ ವಿಧಿ ಹೇಳುತ್ತದೆ. ಚುನಾವಣೆ ಮೂಲಕ ಸ್ಥಾನಗಳನ್ನು ಭರ್ತಿ ಮಾಡಬೇಕು. ಕ್ಷೇತ್ರದ ಜನಸಂಖ್ಯೆ ಅನುಗುಣವಾಗಿ ಚುನಾಯಿತರಾಗಬೇಕಾದ ಸದಸ್ಯರ ಸಂಖ್ಯೆ ತೀರ್ಮಾನವಾಗುತ್ತದೆ. ಟು ಫೋರ್ಟಿ ತ್ರೀ ಡಿ ಸ್ಥಾನಗಳ ಮೀಸಲಾತಿ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡವರಿಗೆ ತರ್ಟಿ ತ್ರೀ ಪರ್ಸೆಂಟ್ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ. ಮಹಿಳೆಯರಿಗೆ ತರ್ಟಿ ತ್ರೀ ಪರ್ಸೆಂಟ್ ಮೀಸಲಾತಿಗೆ ಅವಕಾಶ. ಟು ಫೋರ್ಟಿ ತ್ರೀ ಇ ಪಂಚಾಯಿತಿಗಳ ಪಂಚಾಯಿತಿಗಳ ಅವಧಿ. ಪ್ರತಿ ಪಂಚಾಯಿತಿಯು ಮೊದಲ ಸಭೆಯ ಆರಂಭವಾದ ಐದು ವರ್ಷಗಳವರೆಗೆ ಅಧಿಕ ಅಧಿಕಾರಾವಧಿ ಹೊಂದಿರುತ್ತದೆ. ಪಂಚಾಯಿತಿ ವಿಸರ್ಜನೆಯಾದ ಆರು ತಿಂಗಳ ಒಳಗೆ ಚುನಾಯಿಸ್ ಚುನಾವಣೆ ನಡೆಸತಕ್ಕದ್ದು. ಟು ಫೋರ್ಟಿ ತ್ರೀ ಎಫ್ ಸದಸ್ಯರ ಅನರ್ಹತೆ. ವಿಧಾನಮಂಡಲ ಚುನಾವಣಾ ಕಾನೂನಿನ ಅನ್ವಯ ಅನರ್ಹಗೊಳಿಸಲಾಗುವುದು. ಸ್ಪರ್ಧಿಸಲು ಕನಿಷ್ಠ ವಯಸ್ಸು ಇಪ್ಪತ್ತೊಂದು ವಯಸ್ಸು ಇಪ್ಪತ್ತೊಂದು ವರ್ಷ ಆಗಿರಬೇಕು. ಇನ್ನು ಹತ್ತೊಂಬತ್ತು ನೂರ ತೊಂಬತ್ತ್ಮೂರು ಕರ್ನಾಟಕ ಪಂಚಾಯತ್ ರಾಜ್ ಕಾಯ್ದೆ ಅನ್ವಯ ಯಾವುದೇ ಸದಸ್ಯ ತನ್ನ ಕುಟುಂಬಕ್ಕೆ ನಿಗದಿತ ಸಮಯದಲ್ಲಿ ಶೌಚಾಲಯ ನಿರ್ಮಿಸಿ ಕೊಡದಿದ್ದರೆ ಅವನು ಅನರ್ಹನಾಗುತ್ತಾನೆ. ಟು ಫೋರ್ಟಿ ತ್ರೀ ಜಿ ಪಂಚಾಯಿತಿಯ ಅಧಿಕಾರಗಳು ಮತ್ತು ಪ್ರಾಧಿಕಾರಗಳು ಹಾಗೂ ಜವಾಬ್ ಮತ್ತು ಪ್ರದಾ ಜವಾಬ್ದಾರಿಗಳು. ರಾಜ್ಯ ವಿಧಾನಮಂಡಲವು ಕಾನೂನಿನ ಮೂಲಕ ಅಧಿಕಾರ ಮತ್ತು ಪ್ರಾಧಿಕಾರವನ್ನು ನೀಡಬಹುದು. ಹನ್ನೊಂದನೇ ಅನುಸೂಚಿಯಲ್ಲಿರುವ ಇಪ್ಪತ್ತೊಂಬತ್ತು ವಿಷಯಗಳಿಗೆ ಸಂಬಂಧಿಸಿದ ಜವಾಬ್ದಾರಿ ಹೊಂದಿದೆ. ಟು ಫೋರ್ಟಿ ತ್ರೀ ಎಚ್ ತೆರಿಗೆ ವಿಧಿಸಲು ಹಾಗೂ ನಿಧಿ ಸಂಗ್ರಹಿಸಲು ಪಂಚಾಯಿತಿಯ ಅಧಿಕಾರ. ವಿಧಾನಮಂಡಲವು ಪಂಚಾಯಿತಿಗಳಿಗೆ ತೆರಿಗೆ ವಿಧಿಸುವ ಹಾಗೂ ನಿಧಿ ಸಂಗ್ರಹಿಸುವ ಕಾನೂನು ಸಂಬಂಧಿಸಿದ ಕಾನೂನು ನಿಗದಿಪಡಿಸಬಹುದು. ರಾಜ್ಯ ಸರ್ಕಾರವು ವಸೂಲು ಮಾಡಿದ ತೆರಿಗೆ ಮತ್ತು ಶುಲ್ಕಗಳನ್ನು ಪಂಚಾಯಿತಿಗೆ ಹಸ್ತಾಂತರಿಸುವುದು. ಟು ಫೋರ್ಟಿ ತ್ರೀ I ಆರ್ಥಿಕ ಸ್ಥಿತಿಗಳನ್ನು ರಚಿಸಲು ಹಣಕಾಸು ಆಯೋಗದ ರಚನೆ. ಪ್ರತಿ ಐದು ವರ್ಷಗಳಿಗೆ ಒಮ್ಮೆ ಪಂಚಾಯಿತಿಗಳ ಹಣಕಾಸು ಸ್ಥಿತಿಯನ್ನು ತಿಳಿಯಲು ಹಣಕಾಸು ಆಯೋಗದ ರಚನೆಯನ್ನು ಮಾಡಬೇಕಾಗತ್ತೆ. ರಾಜ್ಯದ ರಾಜ್ಯಪಾಲರಿಗೆ ಹಣಕಾಸು ಆಯೋಗ ರಚನೆ ಮಾಡಲು ಅಧಿಕಾರ. ರಾಜ್ಯಪಾಲರಿಗೆ ಹಣಕಾಸು ಆಯೋಗ ರಚನೆ ಮಾಡಲು ಅಧಿಕಾರವನ್ನು ಕೊಟ್ಟಿರ್ತಾರೆ.
ಇನ್ನು ರಾಜ್ಯ ವಿಧಾನ ಮಂಡಲವು ಆಯೋಗ ರಚನೆ ಕಾರ್ಯ ಕಾರ್ಯಗಳ ಬಗ್ಗೆ ಕಾನೂನು ರೂಪಿಸುವ ಅಧಿಕಾರವನ್ನು ಹೊಂದಿದೆ. ರಾಜ್ಯ ವಿಧಾನಮಂಡಲ ಆಯೋಗ ರಚನೆ ಕಾರ್ಯಗಳ ಬಗ್ಗೆ ಕಾನೂನು ರೂಪಿಸುವ ಅಧಿಕಾರವನ್ನು ಹೊಂದಿದೆ. ಕಾರ್ಯದ ಬಗ್ಗೆ ಕಾನೂನುಗಳನ್ನು ರೂಪಿಸುವ ಅಧಿಕಾರವನ್ನು ಹೊಂದಿದೆ. ಆಯೋಗ ಮಾಡಿದ ಶಿಫಾರಸನ್ನು ರಾಜ್ಯಪಾಲರು ತೆಗೆದುಕೊಂಡ ಕ್ರಮಗಳನ್ನು ವಿವರಣಾತ್ಮಕ ಪತ್ರದ ಸಹಿತ ವಿಧಾನಮಂಡಲಕ್ಕೆ ಮಂಡಿಸುವುದು. ಪಂಚಾಯಿತಿಗಳ ಲೆಕ್ಕಪತ್ರ ಪರಿಶೀಲನೆ. ರಾಜ್ಯ ವಿಧಾನಮಂಡಲವು ಪಂಚಾಯಿತಿಗಳ ಲೆಕ್ಕಪತ್ರವನ್ನು ಇಟ್ಟುಕೊಂಡು ಬರಲು ಮತ್ತು ಲೆಕ್ಕ ಪರಿಶೋಧಿಸಲು ಕಾನೂನಿನ ಮೂಲಕ ನಿಯಮವನ್ನು ರೂಪಿಸಬಹುದು. ರಾಜ್ಯ ವಿಧಾನಮಂಡಲ. ಪಂಚಾಯಿತಿಗಳ ಚುನಾವಣೆ. ಪಂಚಾಯಿತಿಗಳಿಗೆ ಚುನಾವಣೆ ನಡೆಸಲು ಮತದಾರರ ಪಟ್ಟಿ ತಯಾರಿಕೆ, ಪರಿಷ್ಕರಣೆ ಮಾಡಲು ರಾಜ್ಯಪಾಲರಿಂದ ನೇಮಕಗೊಂಡ ರಾಜ್ಯ ಚುನಾವಣಾ ಆಯುಕ್ತನು ಒಳಗೊಂಡು ರಾಜ್ಯ ಚುನಾವಣಾ ಆಯೋಗದ ವಿಧಾನಮಂಡಲ ಕಾನೂನಿನ ಮೂಲಕ ಸ್ಥಾಪಿಸುವುದು. ರಾಜ್ಯ ಚುನಾವಣಾ ಆಯುಕ್ತರು ಇಲ್ಲಿ ಇಂಪಾರ್ಟೆಂಟ್ ಆಗ್ತಾರೆ. ಹತ್ತೊಂಬತ್ತು ನೂರ ತೊಂಬತ್ಮೂರರ ಪಂಚಾಯತ್ ರಾಜ್ ಕಾಯ್ದೆ ಪ್ರಕಾರ ಮುನ್ನೂರ ಎಂಟನೇ ವಿಧಿಯು ರಾಜ್ಯ ಚುನಾವಣಾ ಆಯೋಗದ ಬಗ್ಗೆ ಹೇಳುತ್ತದೆ. ಮುನ್ನೂರ ಎಂಟನೇ ವಿಧಿಯು ರಾಜ್ಯ ಚುನಾವಣಾ ಆಯೋಗದ ಬಗ್ಗೆ ಹೇಳುತ್ತದೆ. ಒಕ್ಕೂಟ ರಾಜ್ಯ ಕ್ಷೇತ್ರಗಳಿಗೆ ಅನ್ವಯ. ಒಂಬತ್ತನೇ ಭಾಗದ ನಿಯಮಗಳು ಕೇಂದ್ರಾಡಳಿತ ಪ್ರದೇಶಗಳಿಗೂ ಅನ್ವಯವಾಗುತ್ತದೆ. ಟು ಫೋರ್ಟಿ ತ್ರೀ ಎಂ ಕೆಲವು ಪ್ರದೇಶಗಳಿಗೆ ಅನ್ವಯವಾಗುವುದಿಲ್ಲ. ಅದು ಕೆಲವು ಪ್ರದೇಶಗಳಿಗೆ ಒಂಬತ್ತನೇ ಭಾಗವು ಅನ್ವಯವಾಗುವುದಿಲ್ಲ. ಅವು ಯಾವ್ಯಾವು ಅಂತಂದರೆ ನಾಗಾಲ್ಯಾಂಡ್, ಮೇಘಾಲಯ ಹಾಗೂ ಮಿಜೋರಾಂ ರಾಜ್ಯಗಳಿಗೆ ಟೂ ಫೋರ್ಟಿ ತ್ರೀ ಎಂ ವಿಧಿಯು ಅನ್ವಯವಾಗುವುದಿಲ್ಲ. ಟು ಫೋರ್ಟಿ ತ್ರೀ ಎನ್ ಜಾರಿಯಲ್ಲಿರುವ ಕಾನೂನು ಮತ್ತು ಅಸ್ತಿತ್ವದಲ್ಲಿರುವ ಪಂಚಾಯಿತಿಯನ್ನು ಮುಂದುವರಿಸಿಕೊಂಡು ಹೋಗುವುದು. ತಿದ್ದುಪಡಿ ಅಸ್ತಿತ್ವಕ್ಕೆ ಬರುವುದಕ್ಕಿಂತ ಮುಂಚೆ ಮೊದಲೇ ಪಂಚಾಯಿತಿ ಜಾರಿಯಲ್ಲಿರುವ ಪಂಚಾಯಿತಿಗಳು ಆ ರಾಜ್ಯದ ವಿಧಾನಮಂಡಲ ತಿದ್ದುಪಡಿ ಮಾಡುವವರೆಗೆ ಅಥವಾ ಒಂದು ವರ್ಷ ಮುಕ್ತಾಯಗೊಳ್ಳುವವರೆಗೆ ಇವುಗಳಲ್ಲಿ ಯಾವುದಾದರೂ ಮೊದಲು ಯಾವುದು ಮೊದಲು ಅದು ಅನ್ವಯವಾಗುತ್ತದೆ. ಅಲ್ಲಿಯವರೆಗೂ ಆ ಪಂಚಾಯಿತಿಗಳು ಮುಂದುವರಿಯುತ್ತವೆ. ಟು ಫೋರ್ಟಿ ತ್ರೀ ಓ ಚುನಾವಣಾ ವಿಷಯಗಳಲ್ಲಿ ನ್ಯಾಯಾಲಯ ಮಧ್ಯಪ್ರವೇಶಿಸುವಿಕೆ ನಿಷೇಧ. ಈ ವಿಧಿಯ ಅನ್ವಯ ಪಂಚಾಯತ್ ವ್ಯವಸ್ಥೆಗೆ ಸಂಬಂಧಿಸಿದಂತೆ ಯಾವುದೇ ಚುನಾವಣೆ ಕ್ಷೇತ್ರಗಳ ಮೀಸಲಾತಿ ವಿಷಯಕ್ಕೆ ನ್ಯಾಯಾಲಯ ಮಧ್ಯಪ್ರವೇಶಿಸಬಾರದು. ಯಾವುದೇ ಕ್ಷೇತ್ರದ ಚುನಾವಣಾ ಕ್ಷೇತ್ರದ ಮೀಸಲಾತಿ ವಿಷಯಕ್ಕೆ ನ್ಯಾಯಾಲಯ ಮಧ್ಯ ಪ್ರವೇಶಿಸಬಾರದು ಎಂದು ಈ ವಿಧಿಯು ಟೂ ಫೋರ್ಟಿ ತ್ರೀ ಓ ವಿಧಿಯು ಹೇಳುತ್ತದೆ. Thank you so much for watching. Do subscribe to my channel. Thank you.